ಬೆಂಗಳೂರು ನಗರದ ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರ ಜಯಂತ್ಯುತ್ಸವವಿಂದು. ವಿಜಯನಗರ ಸಾಮ್ರಾಜ್ಯದ ಅವನತಿಯ ಹಂತದಲ್ಲಿ ಆಡಳಿತ ವಿಕೇಂದ್ರೀಕರಣಗೊಂಡಾಗ ನಾಡಗೌಡರುಗಳು ತಮ್ಮ ನಾಡುಗಳನ್ನು ಆಳತೊಡಗಿದರು. ಹಾಗೆ ಇದ್ದ ಯಲಹಂಕ ನಾಡು ಕೆಂಪೇಗೌಡರ ಮನೆತನದ ಕಾಲದಲ್ಲಿ ಪ್ರಸಿದ್ಧವಾಯಿತು. ಕೆಂಪೇಗೌಡರಿಗೆ ನಗರವೊಂದನ್ನು ನಿರ್ಮಿಸಬೇಕೆಂಬ ಮಹದಾಸೆಯೂ ಇತ್ತು. ಒಂದು ದಿನ ತಮ್ಮ ಆಪ್ತ ಸೈನಿಕರೊಂದಿಗೆ ಯಲಹಂಕದಿಂದ ದಕ್ಷಿಣ ದಿಕ್ಕಿಗೆ ಪ್ರಯಾಣ ಬೆಳೆಸಿದ್ರಂತೆ. ಸಾಕಷ್ಟು ದೂರ ಬಂದ ಮೇಲೆ ಅವರು ಎತ್ತರವಾದ ಪ್ರದೇಶವೊಂದಕ್ಕೆ ಬಂದರು. ಅಲ್ಲಿಂದ ಕಂಡುಬಂದ ವಿಶಾಲವಾದ ಬಯಲು ಪ್ರದೇಶವು ಕೆಂಪೇಗೌಡರ ಮನಸ್ಸಿಗೆ ಬಹುವಾಗಿ ಹಿಡಿಸಿತು. ಈ ಪ್ರದೇಶದಲ್ಲಿ ವ್ಯವಸ್ಥಿತವಾದ ರೀತಿಯಲ್ಲಿ ಹೊಸ ಊರೊಂದನ್ನು ಕಟ್ಟಿ ಅದನ್ನೇ ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಳ್ಬೇಕು ಅಂತ ನಿರ್ಧರಿಸ್ತಾರೆ. ತನ್ನ ಮಹದಾಸೆಯನ್ನು ಆಪ್ತರೊಂದಿಗೆ ಪಂಡಿತರೊಂದಿಗೆ ಸಮಾಲೋಚಿಸಿ ಕ್ರಿಸ್ತಶಕ 1537ರಲ್ಲಿ ಒಂದು ಶುಭ ದಿನವನ್ನು ತಮ್ಮ ಕನಸನ್ನು ನನಸಾಗಿಸುವ ನಗರದ ಸ್ಥಾಪನೆಗೆ ಕೆಂಪೇಗೌಡರು ಗೊತ್ತುಪಡಿಸಿದರು. ಅಂದು ತನ್ನ ಕುಟುಂಬದವರು ಬಂಧು ಬಾಂಧವರೊಂದಿಗೆ ಭೂಮಿ ಪೂಜೆಯ ಸ್ಥಳಕ್ಕೆ ಬಂದರು. ಆ ಜಾಗವು ಈಗಿನ ಚಿಕ್ಕಪೇಟೆ ಚೌಕವಿರುವ ಸ್ಥಳ ಎಂದು ನಂಬಲಾಗಿದೆ. ಪೂಜಾದಿಗಳ ನಂತರ ನೇಗಿಲು ಕಟ್ಟಿದ ಎತ್ತುಗಳನ್ನು ನಾಲ್ಕೂ ದಿಕ್ಕುಗಳಿಗೆ ಕಳುಹಿಸಲಾಯಿತು. ಈ ಎತ್ತುಗಳು ಸಾಗಿ ನಿಂತ ಸ್ಥಳಗಳಲ್ಲಿ ಪ್ರಮುಖ ಪ್ರವೇಶ ದ್ವಾರಗಳನ್ನು ನಿರ್ಮಿಸಲು ನಿರ್ಧರಿಸಲಾಯಿತು. ತನ್ನ ನೆಚ್ಚಿನ ಊರು ನಿರ್ಮಾಣವಾಗ್ತಾ ಇದ್ದಂತೆ ಹಿರಿಯ ಕೆಂಪೇಗೌಡರು ತಮ್ಮ ಕುಟುಂಬದವರನ್ನು ಹೊಸ ರಾಜಧಾನಿಗೆ ಕರೆಸಿಕೊಂಡರು. ಅದೇ ರೀತಿ ಯಲಹಂಕದಿಂದ ಹೊಸ ಪಟ್ಟಣಕ್ಕೆ ಬಂದ ಪ್ರಜೆಗಳಿಗೂ ನಿವೇಶನಗಳನ್ನು ನೀಡಲಾಯಿತು. ಆಯಾ ವೃತ್ತಿಗಳನ್ನು ಮಾಡುವವರಿಗೆ ಸ್ಥಳಗಳನ್ನು ನಿಗದಿಪಡಿಸಲಾಯಿತು. ಕೇವಲ ಒಂದು ಜಾತಿಗೆ ಸೀಮಿತವಾಗದೆ ವಿವಿಧ ಸಮುದಾಯಗಳು ಇಲ್ಲಿ ನೆಲೆಯೂರುವಂತೆ ಅವಕಾಶ ಮಾಡಿಕೊಟ್ಟರು. ಬಟ್ಟೆಗಳನ್ನು ನೇಯುವವರಿಗೆ ನೀಡಿದ ಜಾಗ ಅರಳೆಪೇಟೆಯಾಯಿತು. ಬಳೆ, ಅರಿಶಿನ ಕುಂಕುಮ ಮೊದಲಾದ ಮಂಗಳ ದ್ರವ್ಯಗಳ ಮಾರಾಟದ ಜಾಗ ಬಳೆಪೇಟೆ. ಸಗಟು ವ್ಯಾಪಾರಿಗಳಿಗೆ ದೊಡ್ಡಪೇಟೆ, ಚಿಲ್ಲರೆ ವ್ಯಾಪಾರದ ಜಾಗ ಚಿಕ್ಕಪೇಟೆ, ಅಕ್ಕಿ ಮಾರಾಟವಾಗುವ ಜಾಗ ಅಕ್ಕಿಪೇಟೆ, ಹಾಗೆಯೇ ರಾಗಿಪೇಟೆ, ಕುಂಬಾರಪೇಟೆ. ಹೀಗೆ ವೃತ್ತಿ ಹಾಗೂ ವ್ಯಾಪಾರದ ಸರಕಿಗೆ ಅನುಸಾರವಾಗಿ ಪೇಟೆಗಳು ನಿರ್ಮಾಣವಾದವು. ಪರಸ್ಥಳಗಳಿಂದಲೂ ವ್ಯಾಪಾರಿಗಳು ಇಲ್ಲಿಗೆ ಬಂದು ನೆಲೆಸಲು ಆರಂಭಿಸಿದರು. ಕ್ರಮೇಣ ಇಂತಹ ವಿಭಾಗಗಳ ಸಂಖ್ಯೆಯು ಜಾಸ್ತಿಯಾಗಿ ಇಂದಿಗೂ ಹಳೆ ಬೆಂಗಳೂರು ವಿಭಾಗದಲ್ಲಿ ಸುಮಾರು 64 ಪೇಟೆಗಳಿವೆ. ಹೀಗೆ ಬೆಂಗಳೂರು ಕಾಸ್ಮೋಪಾಲಿಟನ್ ಸಿಟಿಯಾಗಿ ಆಗಲೇ ನಿರ್ಮಾಣಗೊಂಡಿತ್ತು. ಎಲ್ಲ ಜನಾಂಗದವರಿಗೂ ಜಾಗ ನೀಡಿದ್ದಲ್ಲದೆ ಅವರಿಗೆ ದೇವಸ್ಥಾನಗಳನ್ನು ಕಟ್ಟಲು ಅವಕಾಶ ಮಾಡಿಕೊಟ್ಟು ಅವರ ಹಬ್ಬ ಹರಿದಿನಗಳನ್ನು ಆಚರಿಸಲು ಅನುಕೂಲ ಮಾಡಿಕೊಡಲಾಗಿತ್ತು. ಹೀಗೆ ಎಲ್ಲ ಜನಾಂಗದವರಿಗೂ ನೆಲೆಯೂರಲು ಮತ್ತು ವ್ಯಾಪಾರವನ್ನು ಮಾಡಲು ಅವಕಾಶ ಮಾಡಿಕೊಟ್ಟ ಓರ್ವ ಅಪರೂಪದ ಜಾತ್ಯತೀತ ದೊರೆ ಹಿರಿಯ ಕೆಂಪೇಗೌಡರು ಎನ್ನಬಹುದು. ತನ್ನ ಸೀಮೆಯಲ್ಲಿದ್ದ ಎಲ್ಲ ಪ್ರಮುಖ ರಸ್ತೆಗಳಿಗೂ ಅವರು ಸಾಲು ಮರಗಳನ್ನು, ಅದರಲ್ಲೂ ಮುಖ್ಯವಾಗಿ ಹೊಂಗೆ ಮರಗಳನ್ನು ನೆಡೆಸಿದ್ದರು. ಈ ಮರಗಳು ದಾರಿಹೋಕರಿಗೆ ನೆರಳನ್ನು, ತಂಪನ್ನು ಕೊಡುತ್ತಿದ್ದುದಲ್ಲದೆ ಹೊಂಗೆ ಎಣ್ಣೆ ತಯಾರಿಸಲು ಉಪಯೋಗವಾಗ್ತಾ ಇದ್ದವು. ಹಾಗೆಯೇ ಅಲ್ಲಲ್ಲಿ ಹೊರೆಗಲ್ಲುಗಳನ್ನು ನಿರ್ಮಿಸಿದ್ದರು. ತಲೆಯ ಮೇಲೆ ಹೊರೆ ಹೊತ್ತು ಹೋಗುವವರು ಮಾರ್ಗ ಮಧ್ಯೆ ಈ ಕಲ್ಲುಗಳ ಮೇಲೆ ಹೊರೆ ಇಳಿಸಿ ಆಯಾಸ ಪರಿಹಾರ ಮಾಡಿಕೊಂಡು ಮುಂದೆ ಸಾಗುತ್ತಾ ಇದ್ರು. ಈ ರೀತಿ ಸಾಗುವ ಪ್ರಯಾಣಿಕರಿಗಾಗಿ ಅಲ್ಲಲ್ಲಿ ಛತ್ರಗಳೂ ಇದ್ದವು. ನಾವು ಇವತ್ತು global investors meet, cosmopolitan city, secular city, green city ಎಂಬೆಲ್ಲ ಮಾತುಗಳನ್ನು ಕೇಳ್ತೇವೆ. ಆದರೆ 400 ವರ್ಷಗಳ ಹಿಂದೆಯೇ ಈ ಪ್ರಯೋಗಗಳನ್ನು ಮಾಡಿ ಯಶಸ್ಸನ್ನು ಕಂಡ ಹಿರಿಯ ಕೆಂಪೇಗೌಡರನ್ನು ನಾವು ಅತ್ಯಂತ ಗೌರವಪೂರ್ವಕವಾಗಿ ಸ್ಮರಿಸಲೇಬೇಕು.